ಹ್ಞೂ ಹ್ಞೂ.
ಮಮ್ಮಿ ಸೋಸು. ಮಮ್ಮಿ ಕೊಡಲ್ಲ, ನೀನಲ್ಲ, ಕಡಿಮೆ ಮಾಡಿಕ ನೀನಲ್ಲ, ಮತ್ತಾರು ನಾಳುಳ ನಾವುಳ್ಳ ನೀನಲ್ಲ, ಕಡಿಮನಿ ಮಾಡಿ ಅಂತ ಹುಡ್ಕಂದ ತರದ ಹೋಗದದೆ ನೀನಲ್ಲ ಓನಲ್ಲ, ಕರಿಮನಿ ಮಾಲಿಕ ನೀನಲ್ಲ, ಮತ್ತಾರು?
ಇವಾಗ ತಿರು. ಫ್ರೆಂಡ್ಸ್, ನನ್ನ ಮಗಳು, ನಮ್ಮ ಮಮ್ಮಿ ಎಲ್ಲ ಇವತ್ತು ವಜ್ರಬಂಡಿ ಜಾತ್ರೆಗೆ ಹೋದರು. ನನ್ನ ಅಳಿಯ ಅವರೆಲ್ಲ ಮೂವರು. ನಾನು ಹೋಗ್ಲಿಕ್ಕೆ ಬಟ್ಟೆ ತುಂಬಾ ಇದ್ವು, ಅದಕ್ಕೆ ಬಟ್ಟೆ ತೊಳಿಬೇಕಂತ ಇಲ್ಲೇ ಉಳ್ಕೊಂಡೆ. ಅವರು 1 ಗಂಟೆಗೆ ಹೋದ್ರಾ. ನನಗೆ ಬಟ್ಟೆನೇ ತುಂಬಾ ಇದ್ವಾ. ಇಲ್ಲಂತೂ ಇವತ್ತು ತುಂಬಾ ಬಿಸಿಲಿದೆ ನೋಡು. ಬಟ್ಟೆ ಎಲ್ಲ ತೊಳೆದಾಕಿ ಮೇಲೆ ಹೋಗ್ತಿದ್ದೀನಿ. ಮೇಲೆ ಏನೋ ಒಣಗಾಕಿದ್ದೆ. ಒಂದು ಈ ಕಾಳು ಏನಂತ ಹೇಳಿ ಫ್ರೆಂಡ್ಸ್, ನೀವು ಕಂಡಿಡ್ತೀರಾ ಈ ಬೀಜನ? ಇದು ಪಕ್ಷಿ ತಿಂದು ಹೋಗ್ತೈತೆ. ನಾನು ಮೇಲೆ ಒಣಗಲಿ ಅಂತ ಒಣಗಾಕಿದ್ದೀನಿ. ಅದು ಮೆಡಿಷನ್ಗೆ ಉಪಯೋಗ್ಸಕ್ಕೆ ತಂದಿದ್ದೀನಿ. ಏನು ಮೆಡಿಷನ್ ಅಂತ ಒಂದಿನ ಆಯಿಲ್ ಮಾಡ್ತೀನಿ. ಅದು ಯಾವ್ದ್ರ ಬಗ್ಗೆ ಅಂದರೆ ಬೇರೆ ಬಾಡಿ ಪಾರ್ಟ್ಸ್ ಪೇನ್ ಕಿಲ್ಲರ್ಗೆ. ಅದು ಏನನ್ನೋದು ಹೇಳಿ ನೋಡೋಣ, ಕಂಡಿಡೀರಿ. ಇದು ಧನಿಯಾ ಕಾಳು, ಕೊತ್ತಂಬರಿ ಕಾಳು ಒಣಗಾಕಿದ್ದೀವಿ. ಹಸ್ನು ಮಾಡಿ ಇವತ್ತು ಜಿನ್ ಬಿಡಿಸ್ಬೇಕು ನೋಡಿ. ಕೆಳಗೆ ಇದು ನಮ್ಮನೆ ಮೇಲೆ ಅಪ್ಟಿಯರ್ ಮೇಲೆ ಹೋಗಿದ್ದೀನ. ಇದು ಹಿಂದೆ ಗಿಡಗಳು ಹಾಕಿದ್ದೆ. ತುಂಬಾ ಬಿಸಿಲಿದೆ ಫ್ರೆಂಡ್ಸ್, ಇವತ್ತು ತುಂಬ ಬಿಸಿಲಿದೆ. ಒಬ್ಬಳೇ ಇದ್ದೆ, ಮೇಲೆ ಹೋಗಿ ಬರೋಣ, ಒಣಗಾಕಿದ್ನಲ್ಲ. ಇದು ಯಾತಕ್ಕೆ ಹಿಂಗೆ ಇಟ್ಟಿದ್ದೀವಿ ಒಗ್ಗಿಂಡಿಗಂದರೆ ಕಟ್ಟಿಗೆನ, ಬೆಕ್ಕಿನ ಕಾಟ ಫ್ರೆಂಡ್ಸ್. ಬೆಕ್ಕುದು ಬಂದು ನೈಟು ಎಲ್ಲ ಹಾಲು ಕುಡ್ದು ಹೋಗೋದು. ಮತ್ತು ನಾವು ಬಾಗ್ಲಾಕೊಂಡು ಹೊರಗಡೆ ಹೋದರೆ ಹಾಲು ಕುಡ್ದು ಹೋಗ್ಬಿಡ್ತತೆ ಫ್ರೆಂಡ್ಸ್. ಅದಕ್ಕೆ ಆ ಥರ ಕಟ್ಟಿಗೆ ಇಟ್ಟಿದ್ವಿ. ಇವಾಗ ಬರ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ನಾನೆಲ್ಲ ಬಟ್ಟೆ ತೊಳೆದಾಕಿದ್ದೀನಿ. ಇಲ್ಲೊಂದು ಸಕ್ಕರೆ ಹಣ್ಣಿನ ಮರ ಇತ್ತು ಫ್ರೆಂಡ್ಸ್, ಅದನ್ನು ಕಡ್ದಿದ್ದೀನಿ. ಅದನ್ನು ಕಡಿಸಿ ಅದು ಅಮೃತ ಬಳ್ಳಿ ಅದಕ್ಕೆ ಹಬ್ಸಿದ್ದೀನಿ ನೋಡಿ ಫ್ರೆಂಡ್ಸ್. ಎಲ್ಲ ಬಟ್ಟೆ ತೊಳೆದಾಕಿದ್ದೀನಿ. ತುಂಬ ಬಟ್ಟೆ ಇದ್ವಲ್ಲ, ಅದಕ್ಕೆ ನಾನು ಜಾತ್ರೆಗೆ ಹೋಗಲಿಲ್ಲ. ನನ್ನ ಮಗಳು, ನಮ್ಮ ಮಮ್ಮಿ ಹೋಗಿದ್ದಾರೆ. ಇವು ನಿನ್ನೆ ಬಟ್ಟೆ ತೊಳೆದಾಕಿದ್ನಲ್ಲ ಅವು ಫ್ರೆಂಡ್ಸ್. ಇವು ಇವಾಗ ಮಡಚಿಟ್ಟು ಒಂದು ಸ್ವಲ್ಪ ಹೊತ್ತು ಮಲಗ್ತೀನಿ friends. Thank you friends watching my video. Thank you very much. Support ಮಾಡಿ ಫ್ರೆಂಡ್ಸ್.